National news Bukkapatna. ಕಠಿಣ ಪರಿಶ್ರಮ ಯಶಸ್ಸಿನ ಗುಟ್ಟು ರಂಗನಾಥ್ ಜೆ. ಕಠಿಣ ಪರಿಶ್ರಮ ಎಂಬುದು ಯಶಸ್ಸಿನ ಗುಟ್ಟಾಗಿದೆ. ಯಾವುದೇ ಕೆಲಸವನ್ನು ಹೆಚ್ಚಿನ ಶ್ರಮ ವಹಿಸಿ ಮಾಡಿದಾಗ ಖಂಡಿತವಾಗಿಯೂ ಉತ್ತಮ ಫಲಿತಾಂಶ ನಮಗೆ ಸಿಗುತ್ತದೆ ಎಂದು ಶ್ರೀ ಅಯ್ಯ ಆಂಜನೇಯ ಎಜುಕೇಷನ್ ಅಂಡ್ ಚಾರಿಟಬಲ್ ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷ ರಂಗನಾಥ್ ಜೆರವರು ತಿಳಿಸಿದರು. ಅವರು ಶ್ರೀ ಶಾರದಾ ಇಂಟರ್ನ್ಯಾಷನಲ್ ಕೇಂಬ್ರಿಡ್ಜ್ ಶಾಲೆಯ ನೂತನ ಅಂಗಸಂಸ್ಥೆ ಇನ್ಸ್ಪೆಕ್ಟ್ ಇನ್ಸ್ಪೈರ್ ಇಂಟರ್ನ್ಯಾಷನಲ್ ಟೆಕ್ ಸ್ಕೂಲ್ ಎಂಬ ಸಿಐಎಸ್ಸಿ ಇ ಬೋರ್ಡ್ ಪಠ್ಯಕ್ರಮದ ಶಾಲೆಯ ಪ್ರಾರಂಭೋತ್ಸವ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಪ್ರತಿಯೊಬ್ಬ ಮನುಷ್ಯ ಯಾವುದಾದರೂ ಒಂದು ಉತ್ತಮ ಸಾಧನೆ ಮಾಡಬೇಕಾದರೆ ಕಠಿಣ ಪರಿಶ್ರಮ ಅತಿ ಅಗತ್ಯವಾಗಿರುತ್ತದೆ. ಪ ಪರಿಶ್ರಮವಿಲ್ಲದ ಸಾಧನೆ ಹಾಗೂ ಅದೃಷ್ಟದ ಉಡುಗೊರೆ ಕೊನೆಯವರೆಗೆ ದಕ್ಕುವುದಿಲ್ಲ ಹಾಗೂ ಅವುಗಳನ್ನು ಉಳಿಸಿಕೊಳ್ಳುವ ಯೋಗ್ಯತೆ, ಸಂಪಾದನೆ ಕೇವಲ ಪರಿಶ್ರಮದಿಂದಲೇ ಬರುತ್ತದೆ. ಹಾಗಾಗಿ ಅತಿ ಹೆಚ್ಚಿನ ಶ್ರಮ ವಹಿಸಿ ವಿದ್ಯಾರ್ಜನೆ ಕಡೆಗೆ ಗಮನ ಹರಿಸಿ ಸಾಧನೆಗೆ ಮುಂದಾಗಬೇಕು. ನಾವು ಸಹ ಈ ನಿಟ್ಟಿನಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಶ್ರೀ ಶಾರದಾ ಇಂಟರ್ನ್ಯಾಷನಲ್ ಎಂಬ ಸಂಸ್ಥೆಯನ್ನು ಕಟ್ಟಿ ಬೆಳೆಸಿ ನೂರಾರು ಜನರಿಗೆ, ಸಾವಿರಾರು ಮಕ್ಕಳಿಗೆ ವಿದ್ಯಾದಾನ ಮಾಡುವ ಉದ್ದೇಶದಿಂದ ಸಂಸ್ಥೆಯನ್ನು ಕಟ್ಟಲಾಗಿತ್ತು. ಪೋಷಕರ ಸಹಕಾರ, ಗುರು ಹಿರಿಯರ ಆಶೀರ್ವಾದ ಇಂದು ನಮ್ಮ ಶಾಲೆ ಸಿಬಿಎಸ್ಇ ಬೋರ್ಡ್ ಮತ್ತು ರಾಜ್ಯ ಪಠ್ಯಕ್ರಮ ಆರಂಭ ಮಾಡಿದ್ದೆವು. ಈ ದಿನ ನಿಮ್ಮೆಲ್ಲರ ಆಶೀರ್ವಾದದಿಂದ ಶಾರದಾ ಶಾಲೆಯ ಅಂಗಸಂಸ್ಥೆ ಸಿಐಎಸ್ಸಿ ಇ ಬೋರ್ಡ್ ಪಠ್ಯಕ್ರಮದ ಇನ್ಸ್ಪೈರ್ ಟೆಕ್ ಸ್ಕೂಲ್ ಎಂಬ ಸಂಸ್ಥೆಯನ್ನು ಈ ದಿನ ಪ್ರಾರಂಭಿಸುತ್ತಿದ್ದು, ಗ್ರಾಮೀಣ ಮಕ್ಕಳಿಗೆ ಉತ್ತಮ ಹಾಗೂ ಅತ್ಯುತ್ತಮ ಗುಣಮಟ್ಟದ ಶಿಕ್ಷಣ ದೊರಕುವಂತೆ ಮಾಡುವ ಉದ್ದೇಶವನ್ನು ಹೊಂದಿದ್ದೇವೆ. ಈ ಎರಡೂ ಬೋರ್ಡ್ಗಳಿಗೆ ಸಹಕಾರ ನೀಡಿದಂತೆ ಈ ಒಂದು ಸಂಸ್ಥೆಗೂ ಸಹ ನಿಮ್ಮ ಹೆಚ್ಚಿನ ಸಹಕಾರ ನೀಡಬೇಕಾಗಿ ಕೋರಿಕೊಳ್ಳುತ್ತೇವೆ ಎಂದು ತಿಳಿಸಿದರು. ಸಂಸ್ಥಾಪಕ ಕಾರ್ಯದರ್ಶಿ ಬಾಲಕೃಷ್ಣ ಮಾತನಾಡಿ, ನಮ್ಮ ಶಾಲೆಯ ಮಕ್ಕಳ ಬಹಳಷ್ಟು ನುರಿತ ಹಿರಿಯ ಶಿಕ್ಷಕರು ತಮ್ಮ ಪರಿಶ್ರಮದ ಮೂಲಕ ಅವರ ಕೊಡುಗೆಗಳನ್ನು ನೀಡಿ ನಮ್ಮ ಸಂಸ್ಥೆಯನ್ನು ಕಟ್ಟಿ ಬೆಳೆಸುವ ಕೆಲಸ ಮಾಡಿದ್ದಾರೆ. ಪೋಷಕರ ಸಹಕಾರ, ಮಕ್ಕಳ ಆಸಕ್ತಿ, ಗುರು ಹಿರಿಯರ ಆಶೀರ್ವಾದ ನಾವು ಮತ್ತೊಂದು ಸಂಸ್ಥೆ ಪ್ರಾರಂಭಿಸಲು ಕಾರಣವಾಗಿದೆ. ಮುಂದುವರೆಯಲಿ ಹಾಗೂ ಗ್ರಾಮೀಣ ಮಕ್ಕಳು ಸಹ ಅತ್ಯುನ್ನತ ವಿದ್ಯಾಭ್ಯಾಸ ಪಡೆಯುವ ನಿಟ್ಟಿನಲ್ಲಿ ಸಂಸ್ಥೆಯು ದಾಪುಗಾಲಿಡಲಿ ಎಂದು ಆಶಿಸಿದರು. ಕಾರ್ಯಕ್ರಮದಲ್ಲಿ ಉಪ ಕಾರ್ಯದರ್ಶಿ ಸೋಮಶೇಖರ್, ಪ್ರಾಂಶುಪಾಲ ನದೀಂ ಹಜ್ಮತ್, ಉಪ ಪ್ರಾಂಶುಪಾಲರಾದ ನವೀನ್ ಕುಮಾರ್, ಬಾಲೋದ್ಯಾನ ಮುಖ್ಯ ಶಿಕ್ಷಕಿ ಕಾವ್ಯ, ಮಹೇಶ್ ಸೇರಿದಂತೆ ಸಹ ಶಿಕ್ಷಕರು, ವಿದ್ಯಾರ್ಥಿಗಳು ಹಾಜರಿದ್ದರು.